ಈ ಲಕ್ಷ್ಮಿ ರಹಸ್ಯ ಸಿಕ್ಕರೆ ನಿಧಿ ಸಿಕ್ಕಂಗಿಲ್ಲ ಸರ್.
Sir, ಏನ್ ಹುಡುಕ್ತಾ ಇದ್ದೀರಿ ಸರ್ ನೀವು?
Shiva sir, ನೋಡೋಕೆ ಜಾಗ ಒಳ್ಳೆ ಪುರಾತನ ಜಾಗ ಇದ್ದಂಗಿದೆ, ಇಲ್ಲೇನಾದ್ರು ನಿಧಿ ಗಿಧಿ ಇರ್ಬೋದು ಅಂತ ಟ್ರೈ ಮಾಡ್ತಿದ್ದೆ.
ನೀವು ಪಾತ್ರದಿಂದ ಹೊರಗಡೆ ಬಂದಿಲ್ಲ ಇನ್ನು.
ಏನು ಮಾಡೋದು ಸರ್, ಜಾಗದಲ್ಲಿ ಏನಾದ್ರು ನಿಧಿ ಗಿಧಿ ಸಿಕ್ಕಿದ್ರೆ ಸುಮ್ಮನೆ ಲೈಫಲ್ಲಿ ಒಂದೇ ಸಲ ಮೇಲೆ ಹೊಡೋದಲ್ಲ ಅಂತ.
ನೋಡಿ, ಒಳ್ಳೊಳ್ಳೆ ಪಾತ್ರವನ್ನು ಹಿಂಗೇ ಹುಡುಕ್ತಾ ಇದ್ರು.
ಈಗ ತಾನೆ.
ಈಗ ಅವರು ಹುಡುಕ್ತಿದಂತ ಒಂದು ನಿಧಿನ ಜನ ಮನಸ್ಸಿನಲ್ಲಿ ಹುಡುಕ್ತಾ ಇದ್ದಾರೆ. ಏ ಏನ್ ಗುರು, ನಮ್ಮನೆ ಸುತ್ತಮುತ್ತ ಏನೋ ಸಿಗ್ಬೋದಾ ಅಂತ ಹೇಳಿ. ನಾನು ಹೇಳ್ತಾ ಇರೋದು ZEE5 ಅಲ್ಲಿ ಈಗ ತುಂಬಾ ಟ್ರೆಂಡಿಂಗ್ ಅಲ್ಲಿರುವಂತಹ ಮಾರಿಗಲ್ಲು ಅನ್ನೋ ಒಂದು ವೆಬ್ ಸೀರೀಸು. ಅದರಲ್ಲಿ ನಿಧಿ ಹುಡುಕುವಂತ ಕಲಾನಿಧಿ ಇವರೇ. ಅದ್ಭುತವಾದ ಕಲಾವಿದ ಪ್ರವೀಣ್ sir, ಒಳ್ಳೇದಾಗ್ಲಿ, ಬಾರಿ ಒಂದು ಒಳ್ಳೆ ಪಾತ್ರ.
Yes yes yes, thank you, thank you Sridhar sir, thank you sir, thank you.
ನೋಡಿ, ನೀವು ಶಿವಮೊಗ್ಗದಿಂದ ಬರುವಾಗ ಗುರು ನಾನು ಸೀರಿಯಲ್ ಮಾಡ್ಬೇಕು ಗುರು, ನಾನು ರಿಯಾಲಿಟಿ ಶೋ ಮಾಡ್ಬೇಕು, ನಾನು ಒಳ್ಳೆ ಸಿನಿಮಾದಲ್ಲಿ ಮಾಡ್ಬೇಕು, ಯಾವ ಥರ ಅನ್ಕೊಂಡಿದ್ದೆ ವೆಬ್ ಸೀರೀಸಲ್ಲಿ ಮಾಡ್ತೀನಿ ಅಂತ?
ಹ್ಞೂ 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 ಇರಲಿಲ್ಲ, ಇಲ್ಲ ಆ್ಯಕ್ಚುಲಿ ಅಂದರೆ ಕಲ್ಪನೆನೇ ಇರಲಿಲ್ಲ ಅವಾಗಿನ್ನೂ, ಆ ಕಾನ್ಸೆಪ್ಟೇ ಇರಲಿಲ್ಲಲ್ಲ.
ಅವಾಗ ಆ ಕಲ್ಪನೆ ಇರಲಿಲ್ಲಲ್ವ
ಹಾಂ, ಹೊಸ್ತು.
ಅಲ್ವಾ?
ಇನ್ಫ್ಯಾಕ್ಟ್ ವೆಬ್ ಸೀರೀಸ್ ಈ ಸದ್ಯದಲ್ಲೇ ಇರಲಿಲ್ಲ.
ಹಾಂ
ಅಂದರೆ ಯಾವುದೋ ಹಿಂದಿಲೋ ಇನ್ಯಾವುದೋ ದೊಡ್ಡ ದೊಡ್ಡ ವೆಬ್ ಸೀರೀಸ್ ನೋಡಿದಾಗ ಒಂದು ಆಸೆ ಇತ್ತು, ನಮ್ಮಲ್ಲೂ ವೆಬ್ ಸೀರೀಸ್ಗಳಾಗಬೇಕು, ನಮ್ಮಲ್ಲೂ ಆ ಥರದ್ದು ಅವಕಾಶಗಳು ಎಕ್ಸ್ಪ್ಲೋರ್ ಆಗಬೇಕು ಅಂತ.
ಹಾಂ ಹಾಂ ಹಾಂ
Kind of unexpected.
ಅದೊಂದು ಪ್ಲಾಟ್ಫಾರ್ಮ್ ಅಲ್ವಾ? ನೋಡಿ, ಸಿನಿಮಾದಿಂದ ಗುರುಸ್ಕೊಳೋದು ಎಷ್ಟು ಕಷ್ಟ, ಒಂದು ಸೀರಿಯಲ್ಲು ಅಥವಾ ರಿಯಾಲಿಟಿ ಶೋ ಮಾಡಿ ಗುರ್ಸ್ಕೊಳೋದು ಎಷ್ಟು ಕಷ್ಟ, ವೆಬ್ ಸೀರೀಸ್ ಮಾಡಿ ಗುರ್ಸ್ಕೊಳೋದು ಇನ್ನೂ ಕಷ್ಟ.
ಹ್ಞೂ ಹ್ಞೂ
ಬಟ್ ಆದರೆ ಅದರಲ್ಲಿ ನಿಮ್ಗೊಂದು ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ.
ಹೌದು ಹೌದು ಹೌದು, ಖುಷಿ, ಹ್ಯಾಪಿ ಹ್ಯಾಪಿ, ಸಖತ್ ಖುಷಿ ಇದೆ.
ಹೆಂಗಿದೆ ಮನಸ್ಥಿತಿ? ಹಾಂ, ಹೆಂಗಾಗಿದೆ ಸರ್ ಮಾರಿಗಲ್ಲು?
ಚೆನ್ನಾಗ್ತಿದೆ, ತುಂಬ ಚೆನ್ನಾಗ್ತಿದೆ.
ಹಾಂ
ತುಂಬ ಜನ ಮೆಸೇಜ್ ಮಾಡಿ ಫೋನ್ ಮಾಡಿ ಹೇಳ್ತಿದ್ದಾರೆ ತುಂಬ ಇಷ್ಟ ಆಯಿತು ಅಂತ.
ಹ್ಞೂ
ತುಂಬ ಖುಷಿ ಕೊಡುತ್ತೆ ಜನಕ್ಕೆ ಇಷ್ಟ ಅಂದರೆ. ನಾವು ತುಂಬ ಎಫರ್ಟ್ ಹಾಕಿ ಏನೋ ಒಂದು ಮಾಡಿದಾಗ ಜನಕ್ಕೆ ಇಷ್ಟ ಆದಾಗ ಖುಷಿ ಆಗುತ್ತೆ.
ಹ್ಞೂ ಸದ್ದು ಗದ್ದಲವಿಲ್ಲದೆ ನೀವು ಬಂದ ಮೇಲೆ ನಮ್ಗೆ ಗೊತ್ತಾಗಿತ್ತು ಸರ್, ಓ PRK ಒಂದು ವೆಬ್ ಸೀರೀಸ್ ಮಾಡ್ತಾರೆ ಅಂತ ಗುರು, ಸಿನಿಮಾ ಅಲ್ಲ ಗುರು, ಈ ಸಲ ವೆಬ್ ಸೀರೀಸ್ ಮಾಡ್ತಿದ್ದಾರೆ ಅಂತ.
ಹೌದಲ್ಲ? ಹಾಂ,
ಹೆಂಗೆ ಶುರುವಾಗಿದ್ದು, ನಿಮಗೆ ಬುಲಾವ್ ಬಂದಿದ್ದು ಹೆಂಗೆ?
ನನಗೆ RJ Pradeep ಅವರು ಫಸ್ಟ್ ಕಾಲ್ ಮಾಡಿದರು.
ಹ್ಞೂ
ನಾನು ಯಾವುದೋ ಬೇರೆ ಶೂಟಿಂಗಲ್ಲಿದ್ದೆ, ಹೈದ್ರಾಬಾದಲ್ಲಿದ್ದೆ.
ಹ್ಞೂ
ಹಿಂಗಿದೆ ಒಂದು PRK ಅವರು ಪ್ರೊಡ್ಯೂಸ್ ಮಾಡ್ತಿದ್ದಾರೆ, ZEE5 ಅವರು ಒಂದು ವೆಬ್ ಸೀರೀಸ್ ಮಾಡ್ತಿದ್ದಾರೆ, ಮಾಡ್ತೀರಾ, ಕತೆ ಕೇಳ್ತೀರಾ ಅಂದರು.
ಹ್ಞೂ
ಕೇಳಿದ ತಕ್ಷಣ ಎಕ್ಸೈಟ್ ಆಯ್ತು. ಯಾಕಂದರೆ ZEE5 ಎರಡು ಪ್ರೀವಿಯಸ್ ಎರಡು ವೆಬ್ ಸೀರೀಸ್ ತುಂಬ ದೊಡ್ಡ ಹೆಸರು ಮಾಡಿತ್ತು.
ಹ್ಞೂ ಹ್ಞೂ ನಿಮ್ಮದೇ ಒಂಥರ.
ಜೊತೆಗೆ PRK ಅಂದಮೇಲೆ ನಮ್ಮದೇ
ಹಾಂ
ಒಂಥರ PRK ಅಂದಮೇಲೆ ಬಿಡಬಾರ್ದು ಅನ್ನೋದು ಇರುತ್ತಲ್ಲ. ಒಂದು ನಾನು ಬರೋದಕ್ಕೆ ಒಂದು 2-3 ದಿವಸ ಟೈಮ್ ಇತ್ತು. ನಾನು ಪ್ರದೀಪ್ ಅವ್ರಿಗೆ ಹೇಳಿದ್ದೆ, ಫೋನ್ ಮಾಡ್ತಾ ಇದ್ದೆ, ನಾನು ಬರೋರ್ಗೆ ಬೇರೆಯವ್ರಿಗೆ ಕತೆ ಹೇಳ್ಬಿಡಿ, ಫಸ್ಟ್ ನಾನು ಬರ್ತೀನಿ, ಮೆಂಟಲಿ ಫಿಕ್ಸ್ ಆಗಿದೆ ಮಾಡಬೇಕು ಅಂತ.
ಹ್ಞೂ ಹ್ಞೂ ಹಾಂ ಹಾಂ
Finally I mean yeah.
Super sir. ಈ ಸಂದರ್ಭದಲ್ಲಿ PRK ಅಂದರೆ ಒಬ್ಬೊಬ್ಬರಿಗೆ ಒಂದೊಂದು ಡೆಫಿನೇಷನ್ನು, ತುಂಬ ಅಭಿಮಾನಿಗಳಿಗೆ ಪುನೀತ್ ರಾಜ್ಕುಮಾರ್ ಅಂತಾರೆ ಅಲ್ವಾ?
ಹ್ಞೂ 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 ಹ್ಞೂ
ಅವ್ರಿಗೆ ಲಾಕ್ಡೌನ್ ಟೈಮಲ್ಲಿ ಒಂದು ಕನಸಿತ್ತು, ಒಳ್ಳೊಳ್ಳೆ ವೆಬ್ ಸೀರೀಸ್ಗಳು ಮಾಡಬೇಕು, ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು, ಚಿಕ್ಕ ಪುಟ್ಟ ಸಿನಿಮಾಗಳು ಮಾಡಿ ತುಂಬ ಜನ ಕಲಾವಿದರಿಗೆ ಕೆಲಸ ಕೊಡಬೇಕು ಅನ್ನೋ ಗುರಿ ಇತ್ತು.
ಹ್ಞೂ ಹೌದು, ಕೆಲಸ ಕೊಡಬೇಕು, ಕರೆಕ್ಟ್.
ಆ ಸಂಸ್ಥೆಗೆ ನೀವು ಆಯ್ಕೆ ಆಗಿದ್ದು ಹೇಗೆ? ಓಟು ಅಂತ ಒಂದು ಸಿನಿಮಾ ಮಾಡ್ತೀರಿ ನೀವು.
ಹೌದು.
ಅದು ಅಪ್ಪು ಸರ್ ಇದ್ದಾಗ ಕತೆ ಕೇಳಿರ್ತಾರೆ, ಅವ್ರು ಹೋದ ನಂತರ ಮುಹೂರ್ತ ಆಗುತ್ತೆ. ಅಂದ್ರೆ ಅವ್ರ ಕನಸು ಯಾವುದೇ ಕಾರಣಕ್ಕೂ ನಿಲ್ಲಬಾರ್ದು.
ಇಲ್ಲ ಇಲ್ಲ, ಅವ್ರು ಇದ್ದಾಗಲೇ ಮುಹೂರ್ತನೂ ಆಗುತ್ತೆ, ಅವ್ರಿದ್ದಾಗ ಒಂದು ಸ್ಕೆಡ್ಯೂಲು ಆಗುತ್ತೆ, ಅವರು ಪುನೀತ್ ಸರ್ ಹೋದ್ಮೇಲೆ ರಿಲೀಸ್ ಆಗುತ್ತೆ.
ಹಾಂ, ಸಾರಿ ಸಾರಿ ಸಾರಿ, ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹಾಂ,
ನಾನು ನಿಧಿ ಹುಡ್ಕೋ ಬರದಲ್ಲಿ ಭಾಳ ಸೊಳ್ಳೆಗಳು ಕಚ್ಕೊಂಡ್ಬಿಟ್ಟೆ.
ಅಯ್ಯಯ್ಯೋ, ಸಾರಿ ಸರ್,
ಓಕೆ, ಇರಲಿ ಪರವಾಗಿಲ್ಲ.
yes sir.
S, ಅದೇ ಅಪ್ಪು ಸರ್ ಇವಾಗ ತುಂಬ ಇವಾಗ ಪ್ರೆಸ್ ಮೀಟ್ಗಳಲ್ಲೆಲ್ಲ ಹೇಳ್ತಾರೆ ಅಪ್ಪು ಸರ್ ಕನ್ಸಿತ್ತು ಹೊಸ ಪ್ರತಿಭೆಗಳಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ.
ಹ್ಞೂ
ಅದಕ್ಕೆ ನಾನೇ ಜೀವಂತ ನಿದರ್ಶನ.
ಹ್ಞೂ
ನನಗೆ ನಂದೊಂದು ಚೂರಿಕಟ್ಟೆ ಅಂತ ಒಂದು ಸಿನಿಮಾ ರಿಲೀಸ್ ಆಗಿತ್ತು.
ಹ್ಞೂ
ಆವಾಗ ನನಗೆ ನಮ್ಮ ಚಿಕ್ಕಣ್ಣವ್ರದ್ದು ಅಪ್ಪು ಸರ್ ಜೊತೆ ಆ್ಯಕ್ಟ್ ಮಾಡ್ತಾಯಿದ್ರು, ಇದು ಯುವರತ್ನ ಸಿನಿಮಾದಲ್ಲಿ.
ಹ್ಞೂ ಇವರ
ಅವಾಗ ಚಿಕ್ಕಣ್ಣವ್ರು ಫೋನ್ ಮಾಡ್ಬಿಟ್ಟು ಅಪ್ಪು ಸರ್ ನಿಮ್ಮ ಸಿನಿಮಾ ನೋಡಿದ್ರಂತೆ, ಮೀಟ್ ಮಾಡ್ಬೇಕಂತೆ, ಸೆಟ್ಟಿಗೆ ಬರ್ತೀರಾ ಅಂದರು.
ಹ್ಞೂ ಹ್ಞೂ ಹ್ಞೂ
ಅಪ್ಪು ಸರ್ ನನಗೆ ಫೋನ್ ಮಾಡಿ, ಅದು ಆ ಮೊಮೆಂಟನ್ನು ಹೇಳೋಕ್ಕಾಗಲ್ಲ, ಬಟ್ ನನಗೆ ಅವತ್ತು ಮೀಟ್ ಮಾಡೋಕ್ಕಾಗಿಲ್ಲ ಏನೋ ಕಾರಣಾಂತರಗಳಿಂದ.
ಹ್ಞೂ
ಅಪ್ಪು ಸರ್ ಇವತ್ತು ಬೇಡ, ಇನ್ನೊಂದ್ಸಲ ಮೀಟ್ ಮಾಡೋಣ. ನನಗೆ ತುಂಬ ಡಿಸಪಾಯಿಂಟ್ ಆಗಿತ್ತು, ಇವು ಮೀಟ್ ಮಾಡೋ ಒಂದು ಅವಕಾಶ ಮಿಸ್ ಆಯ್ತಲ್ಲ ಅಂತ. ಬಟ್ ನಾನು ಮರ್ತೋಗಿ ಅವ್ರು ಕರೆದು ಹೋಗೋದು ಬೇರೆ.
ನಾವಾಗೆ ಹೋಗೋದು ಬೇರೆ, ಅವ್ರು ಕರೆದು ಹೋಗೋದು. ಹ್ಞೂ ಹ್ಞೂ
ಅದಾದ್ಮೇಲೆ ಫಾಲೋ ಅಪ್ ಮಾಡ್ತಾ ಇದ್ದೆ ಚಿಕ್ಕಣ್ಣ ಹತ್ರ, ಈ ಶೂಟಿಂಗಲ್ಲಿ ಇದಾರ ಬರಲ್ಲ ಮಾತಾಡ್ಸೋಣ ಅಂತ. ಬಟ್ ಅಪ್ಪು ಸರ್ ಮರ್ತೋಗಿರ್ತಾರೆ ಅನ್ಕೊಂಡಿದ್ದೆ. ಬಟ್ ಇನ್ನೊಂದ್ಸಲ ಚಿಕ್ಕಣ್ಣ ಫೋನ್ ಮಾಡಿದ್ರು, ಇವತ್ತು ಫ್ರೀ ಇದ್ದೀರಾ, ಅಪ್ಪು ಸರ್ ನಿಮ್ಮನ್ನು ಕರೀತೀರಾ ಅಂತ ನೆನ್ಪು ಮಾಡಿಕೊಂಡು.
ಹ್ಞೂ ವಾ, ಸೂಪರ್. ಹಾಂ ಹಾಂ
ಸೊ ಹೋದೆ. ಆವಾಗ ಅಪ್ಪು ಸರ್ ನನಗೆ ಚೂರಿ ಕಟ್ಟೆ ನೋಡಿದೆ, ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಮಾಡಿದ್ದೀರ ಅಂತೆಲ್ಲ ಅಪ್ರಿಷಿಯೇಟ್ ಮಾಡಿದ್ರು.
ಹ್ಞೂ ಹ್ಞೂ
ಸುಮಾರು ಅವ್ರ ಕ್ಯಾರವನ್ ಕೂಡ್ಸ್ಕೊಂಡು ಮಾತಾಡಿಸಿ ಕಾಫಿ ಎಲ್ಲ ಕುಡ್ಸಿದ್ರು. ಬಟ್ ಒಂದು ಮಾತು ಹೇಳಿದ್ರು ಹೋಗುವಾಗ, ನಮ್ಮ ಪ್ರೊಡಕ್ಷನಲ್ಲಿ ಏನಾದರೂ ಇದ್ದರೆ ನಿಮಗೆ ಹೇಳ ಮಾಡ್ತೀರಾ ಅಂತ ಹೇಳಿದ್ರು. 100% ಮಾಡ್ತೀನಿ ಸರ್ ಅಂತ ಹೇಳಿದ್ದೆ. ಅದನ್ನು ಮರ್ತೋಗಿರ್ತಾರೆ ಅಂದ್ಕೊಂಡಿದ್ದೆ.
ಹಾಂ
ಅದಾದಮೇಲೆ ಮುಂದಿನ ನಿಲ್ದಾಣ ಆಯಿತು. ಅದಾದಮೇಲೆ ಒಂದು 2-3 ಸಿನಿಮಾ ಆಯಿತು. ಚೂರಿಕಟ್ಟೆ ಆದಮೇಲೆ 2-3 ಸಿನಿಮಾ ಆಯಿತು. ಅದಾದಮೇಲೆ ಪ್ಯಾಂಡಮಿಕ್, ನಮ್ಮ ಲಾಕ್ಡೌನ್ ಎಲ್ಲ ಆಯಿತು. ಅದಾದಮೇಲೆ ಒಂದು ಫೋನ್ ಬರುತ್ತೆ, ನಾವು ಡೈರೆಕ್ಟ್ರು, ಓಟು ಡೈರೆಕ್ಟ್ರು ಇವರು ರಾಧಾಕೃಷ್ಣ ಅವರು, ಒಂದು ಸಿನಿಮಾ ಮಾಡ್ತಾಯಿದ್ದೀವಿ PRKಯಿಂದ ಮಾಡ್ತೀರಾ ಅಂದರು.
ಹ್ಞೂ ಹ್ಞೂ ಹ್ಞೂ
ಫೈನಲಿ ಕಾಯ್ತಾ ಇದ್ದೆ ಯಾವಾಗ PRKಯಿಂದ ಬುಲಾವ್ ಬರುತ್ತೆ ಅಂತ. So that's how it started, PRK ಜೊತೆ ಒಡನಾಟ. ಒಂದು ಓಟು ಸಿನಿಮಾ ಮಾಡಿದ್ಮೇಲೆ ತುಂಬ ಅಪ್ಪು ಸರ್ಗಾಗಿರ್ಬೋದು ಅಥವಾ ಪ್ರೊಡಕ್ಷನ್ ಹೌಸು ಅಶ್ವಿನಿ ಮ್ಯಾಮ್ಗಾಗಿರ್ಬೋದು, ಸತೀಶ್ ಅವ್ರಿಗೆ, ಸ್ವಾಮಿ ಸರ್ಗೆ ಎಲ್ಲ ಹತ್ರ ಆಗ್ತಾ ಹೋದ್ವಿ. ಒಂದು ಆಬ್ವಿಯಸ್ಲಿ ಒಂದು ಜೊತೆ ಒಂದು ಸಿನಿಮಾದಲ್ಲಿ ಕೆಲಸ ಮಾಡಿದಾಗ ಅವ್ರ ಜೊತೆ ಒಂದು ಒಳ್ಳೆ ಒಡನಾಟ ಬೆಳೀತಾ ಹೋಯಿತು. ಆ ಸಿನಿಮಾ ಮುಗೀತು. ಆ ಸಿನಿಮಾ ಮುಗಿದ್ಮೇಲೆ ಎಗೈನ್ ಇನ್ನೊಂದು ಬುಲಾವ್ ಬರುತ್ತೆ, ಅದು ಅಶ್ವಿನಿ ಮೇಡಮಿಂದ
ಅಶ್ವಿನಿ ಮೇಡಮ್. ಹಾಂ,
ಮಾರಿಗಲ್ಲು.
ಹೆಂಗೆ ಅಂದರೆ ಈಗ ನೀವು ಒಂದು ಕೆಲಸ ಮಾಡಿದ್ರಿ ಕರೆಕ್ಟು, ಆ ರ್ಯಾಪ್ ಮುಂದುವರಿದಿದೆಯಲ್ಲ ಸರ್, ಅದು ಭಾರಿ ಕಷ್ಟ. ಅದು ಸಿನಿಮಾ ವಿಷಯದಲ್ಲಿ ವರ್ಕ್ ಆಗಬೇಕು, ವರ್ಕ್ ಆಗದೆ ಇರಬೇಕು, ಇದೆ ಏನೇನೋ ಇದೆ.
ಹ್ಞೂ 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 Correct correct ಕರೆಕ್ಟ್.
ಆ ಮಾನದಂಡವನ್ನೆಲ್ಲ ಸರಿಗಟ್ಟಿಸಿ ಬರೀ ನಿಮ್ಮ ಪ್ರತಿಭೆ ನೆಚ್ಕೊಂಡು ಮಾತ್ರ, ಇಲ್ಲ ಬರ್ರಿ ಒಂದು ಇದು ಅದೇನೋ ಮಿಸ್ ಆಯ್ತು ನಿನ್ನೇನೋ ಮಾಡೋಣ ಅನ್ನೋದು ಇದೆಯಲ್ಲ, ಅವಾಗ ಏನು ಅನಿಸ್ತು, ಏನು ಕತೆ ಎರಡನೇ ಬುಲಾವ್ ಬಂದಾಗ?
ಹ್ಞೂ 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 ನನ್ನ ಪ್ರಕಾರ ರಾಜ್ಕುಮಾರ್ ಅವ್ರ ಫ್ಯಾಮಿಲಿಲಿ ಅದೇ ದೊಡ್ಡ ದೊಡ್ಡ ದೊಡ್ಡತನ ನನ್ನ ಪ್ರಕಾರ. ಅಂದರೆ ನಿಮ್ಮ ಏನು ಮಾರ್ಕೆಟ್ ಇದೆ ಅಥವಾ ನಿಮಗೆ ಹಾಕೊಂಡು ಸಿನಿಮಾ ಮಾಡೋದ್ರಿಂದ, ಕಾಸ್ಟ್ ಮಾಡೋದ್ರಿಂದ ಎಷ್ಟರ ಮಟ್ಟಿಗೆ ಬಿಸ್ನೆಸ್ ಆಗುತ್ತೆ ಅವೆಲ್ಲನೂ ಹೊರತಾಗಿ ಅವ್ರಿಗೆ ಎಷ್ಟು ಯೋಗ್ಯತೆ ಇದೆ, ಅವರಿಗೆ ಅವ್ರನ್ನ ನಂಬಿ ನಾವು ಸಿನಿಮಾ ಮಾಡ್ಬೋದಾ ಅಥವಾ ಇನ್ವೆಸ್ಟ್ ಮಾಡ್ಬೋದಾ, ಈ ಥರನೇ ಯೋಚನೆ ಮಾಡ್ತಾರೆ. ಅಂದರೆ ಪ್ಯೂರ್ಲಿ ಟ್ಯಾಲೆಂಟಿಗೆ ಒಂದು ಇಂಪಾರ್ಟೆನ್ಸ್ ಕೊಡುವಂಥ ಒಂದು ಸಂಸ್ಥೆ ಅದು.
ಬೆಲೆ ಕೊಡ್ತಾರೆ.
ನಾನು ಪ್ರೆಸ್ ಮೀಟಲ್ಲಿ ಅದೇ ಹೇಳ್ತಾ ಇದ್ದೆ, PRK ಸಂಸ್ಥೆ ನನಗೆ ಒಂಥರ ಹೋಮ್, ಅಂದರೆ ನಮ್ಮ ಮನೆ ಸಂಸ್ಥೆ ಇದ್ದಂಗೆ.
ಬ್ಯಾನರ್.
ಸ್ವಲ್ಪ ಭಯ, ಜವಾಬ್ದಾರಿ ಎಲ್ಲ ಜಾಸ್ತಿ. ಸೊ PRKಲ್ ಮಾಡುವಾಗ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಲೆವೆಲ್ಲು, ನಿಮಗೆ ಸಿಗೋ ಗೌರವನೂ ಜಾಸ್ತಿ ಇರುತ್ತೆ, ಜೊತೆಗೆ ಒಂದು ಭಯ, ಜವಾಬ್ದಾರಿ ಜಾಸ್ತಿ ಇರುತ್ತೆ. ಸ್ವಲ್ಪ ಜಾಸ್ತಿ ಇನ್ನೂ ಸೀರಿಯಸ್ ಆಗಿ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿ ಇರುತ್ತೆ.
ಈ ಮಾರಿಗಲ್ಲು ಈಗ ಪಾತ್ರಗಳು, ಆ ಸಿಚುವೇಶನ್ಗಳು, ಹಳ್ಳಿ ಮತ್ತು ಅದು 90ರ ದಶಕದ ಕತೆ ನೀವು ಹೇಳಿರೋದಲ್ವಾ?
ಹ್ಞೂ ಹ್ಞೂ
ಅವಾಗೆಲ್ಲ ನಾವು ನೀವು ನೋಡ್ದಂಗೆ ಯಾರ ಮೈ ಮೇಲೆ ದೇವರು ಬರೋದಾಗಿರ್ಬೋದು, ಅಥವಾ ನಾವು ಅದನ್ನು ಆರಾಧನೆ ಮಾಡೋದಾಗಿರ್ಬೋದು, ಆ ಹೇಳಿಕೆ ಹೇಳೋದು ಅಂತ ಬರುತ್ತೆ.
ಹೌದು. ಹ್ಞೂ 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 ಹ್ಞೂ
ಏ ದೇವ್ರ ಹತ್ರ ಹೋಗಿದೆ, ಹೇಳಿಕೆ ಹೇಳ್ತು, ಹಿಂಗಾತು ಹಿಂಗಾತು ಹಿಂಗಾಗತ್ತಂತೆ, ನಾವು ಹಿಂಗಿರ್ಬೇಕಂತೆ ಅನ್ನೋ ವಿಚಾರ ಆಗಿರ್ಬೋದು.
ಹ್ಞೂ ಹ್ಞೂ 100% ನಮ್ಮೂರಲ್ಲಿ ನೋಡಿದೀವಲ್ಲ.
ನಿಮ್ಮ ಲೈಫಲ್ಲಿ ಇಂಥದ್ದನ್ನ ಕಂಡಿದ್ದೀರೇನು? ಹಾಂ ಹಾಂ
ನಮ್ಮೂರಲ್ಲಿ ಅಂದರೆ ನಾನು ಸ್ವಲ್ಪ ಕರಾವಳಿ ಭಾಗ, ಮಲೆನಾಡು ಆ ಬಾರ್ಡ್ರಲ್ಲೇ ಹುಟ್ಟು ಬೆಳೆದಿದ್ದು.
ಹ್ಞೂ
ಸೊ ನಮ್ಮೂರಲ್ಲೆಲ್ಲ ತುಂಬ ಇದೆ ಇದು ಎಲ್ಲ.
ಹಾಂ
ಏನೇ ಅಂದರೆ ಸೇಮ್ ನಾವೇನು ಕಾಂತಾರದಲ್ಲಿ ನೋಡಿದ್ದೀವಿ ಅಥವಾ ಮಾರಿಗಲ್ಲಲ್ಲಿ ನೋಡಿದೀವಲ್ಲ, ಆ ಥರದ ಲೈಫು ನಾನು ತುಂಬ ಚೈಲ್ಡ್ಹುಡ್ಡಿಂದ ನೋಡಿದ್ದೀನಿ, ಅಭ್ಯಾಸ.
ಹಾಂ ಹಾಂ ಸೂಪರ್.
ಎಸ್.
ಅಂಥದ್ದೊಂದು ಪಾತ್ರ ಬಂದಾಗ ಈಗ ಎಲ್ಲರೂ ಕೇಳ್ದಂಗೆ ಏನು ತಯಾರಿ ಮಾಡ್ಕೊಂಡಿದ್ರ, ಹಂಗೆ ಮಾಡಿದ್ರ, ಹಿಂಗೆ ಮಾಡಿದ್ರ, ಈಗ ನಾನೇನು ಕೇಳ್ಬೇಕು ನಿಮ್ಗೆ ಅದನ್ನ?
ಹ್ಞೂ <laughs> ತಯಾರಿ ಅಂತ ಇರಲ್ಲ ಸರ್. ನನ್ನ ಪ್ರಕಾರ ಒಳ್ಳೆ ಆ್ಯಕ್ಟ್ರು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೋದಕ್ಕಿಂತ ಒಳ್ಳೆ ರೈಟಿಂಗ್ ಅಷ್ಟೇ.
ಸೂಪರ್ ಸರ್,
ಎಷ್ಟು ಚೆನ್ನಾಗಿ ಬರ್ದಿರ್ತಾರೋ ಅಷ್ಟು ನಮ್ಮ ಪಾತ್ರ ಹೈಲೈಟ್ ಆಗ್ತಾ ಹೋಗುತ್ತೆ. ಮಾರಿಗಲ್ಲಲ್ಲಿ ಚೆನ್ನಾಗಿ ಮಾಡಿದ್ದೀರಾ ಅಂತಾರೆ. ನನ್ನ ಪ್ರಕಾರ ಮಾರಿಗಲ್ಲಲ್ಲಿ ನಾನು ಚೆನ್ನಾಗಿ ಮಾಡಿದ್ದೀನಿ ಅನ್ನೋದಕ್ಕಿಂತ ಆ ಪಾತ್ರ ಚೆನ್ನಾಗಿತ್ತು, ಆ ಪಾತ್ರದ ರೈಟಿಂಗ್ ಚೆನ್ನಾಗಿರುತ್ತೆ. ಪಾತ್ರ ಚೆನ್ನಾಗಿಲ್ಲ, ರೈಟಿಂಗ್ ಚೆನ್ನಾಗಿಲ್ಲ ಅಂದಾಗ ನಾವೇನು ಕಿತ್ತು ಗುಡ್ಡೆ ಹಾಕಿದ್ರು ಅದೇನು ವರ್ಕ್ ಆಗಲ್ಲ. ಸೊ ಅಲ್ಟಿಮೇಟ್ಲಿ ರೈಟಿಂಗ್ ಅಷ್ಟೇ.
Super sir. ಮೊದಲು ಕತೆ ಕೇಳಿದಾಗ ಸರ್ ನನಗೆ ಇದು ಗೊತ್ತಿಲ್ಲ, ಒಂದು ಸಿನಿಮಾ ಕತೆ 2.5 ಗಂಟೆ ಇದ್ದಿದ್ದನ್ನ ಬೇಕಾದ್ರೆ 4.5 ಗಂಟೆ ಹೇಳಿಯೋ ಅಥವಾ ಒಂದು ದಿವಸ ಪೂರ್ತಿ ಹೇಳಿಯೋ ಹೇಳಿ ಮುಗಿಸಬಹುದು.
ಹ್ಞೂ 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 ಹ್ಞೂ
ಆದರೆ ವೆಬ್ ಸೀರೀಸಿನ ಕತೆ ತುಂಬ ದೊಡ್ಡದಿರುತ್ತಲ್ಲ, ಎಷ್ಟೊತ್ತು ತಗೊಂಡ್ರು ನೀವು ಕತೆ ಕೇಳಿದಾಗ ಏನು ಅನ್ನಿಸ್ತು?
ಹ್ಞೂ
ಆ ಅನ್ಕಂಡಂಗೆ ಅವ್ರು ಹೇಳ್ದಂಗೆ ಬಂದಿದ್ಯಾ?
ಇಲ್ಲ, ಹಾಂ ಬಂದಿದೆ. ಅಂದರೆ ನನಗೆ ತುಂಬ ಡಿಫ್ರೆನ್ಸ್ ಇಲ್ಲ ಅನ್ಸುತ್ತೆ.
ಹ್ಞೂ
ಅಂದರೆ ಸಿನಿಮಾ ಕತೆ ಹೇಳೋದಕ್ಕೂ ಅಥವಾ ಸಿನಿಮಾ ಎಕ್ಸಿಕ್ಯೂಷನ್ಗೆ. ಯಾಕಂದರೆ ಇದ್ರ ಓವರ್ ಆಲ್ ಡ್ಯೂರೇಷನ್ನು 2.75 ಗಂಟೆ ಇದೆ.
ಹಾಂ
ಒಂದು ಸಿನಿಮಾದು 2.5 ಗಂಟೆ, 2.25 ಗಂಟೆ ಇರುತ್ತೆ.
ಹಾಂ ಸೂಪರ್. ಹಾಂ ಹಾಂ
ಸೊ ಸಿನಿಮಾ ಕತೆ ಥರನೇ, ಬಟ್ ಏನಂದರೆ ಎವ್ರಿ ಎಪಿಸೋಡಲ್ಲಿ ಒಂದು ಸ್ಟಾರ್ಟ್ ಇರುತ್ತೆ, ಎವ್ರಿ ಎಪಿಸೋಡಲ್ಲಿ ಒಂದು ಕತೆ ಇರುತ್ತೆ, ಎಂಡಲ್ಲಿ ಒಂದು, ಎವ್ರಿ ಎಪಿಸೋಡ್ ಎಂಡಲ್ಲಿ ಒಂದು ನಾವು ಒಂದು ಎಂಡ್ ಹೇಳಬೇಕಾಗತ್ತೆ.
ಹ್ಞೂ
ಅದು ಏನು ಭಾಳ ಏನು, ಯಾಕಂದ್ರೆ ನಾವೆಲ್ಲ ಸೀರೀಸ್ ನೋಡ್ತಾ ಇರೋದ್ರಿಂದ ತುಂಬ ಏನು ಹೊಸ ಹೊಸ ಪ್ರೋಸೆಸ್ ಅನಿಸಿಲ್ಲ.
ಹಾಂ ಹಾಂ,
ಆಮೇಲೆ ಡೈರೆಕ್ಟರ್ ಕೂಡ 2 ಸಿನಿಮಾ ಮಾಡಿದ್ರಿಂದ ಸ್ವಲ್ಪ ವೇವ್ ಲೆಂತ್ ಮ್ಯಾಚ್ ಆಯಿತು. ಏನು ನನಗೇನಂತ ಸರ್ಪ್ರೈಸ್ ಅನಿಸ್ಲಿಲ್ಲ. ಬಟ್ ಕತೆ ಕೇಳಿದಾಗ ತುಂಬ ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು.
ಸೂಪರ್. ಎಸ್, ಈ ವೆಬ್ ಸೀರೀಸು, ಸೀರಿಯಲ್ಲು ಮತ್ತು ಸಿನಿಮಾ, ಈ ಮೂರನ್ನು ಹೆಂಗೆ ವ್ಯತ್ಯಾಸವಾಗಿ ಶೂಟಿಂಗ್ ಹೇಳ್ತೀವಿ ಸರ್ ನಾವು?
ಹ್ಞೂ ಹ್ಞೂ
ಶೂಟಿಂಗಲ್ಲಿ ವ್ಯತ್ಯಾಸ.
ನಾನು ಸೀರಿಯಲ್ಲು ಮಾಡಿದ್ದೀನಿ.
ಹಾಂ, ಹೌದು,
2012-13 ಒಂದು 1500 ಎಪಿಸೋಡ್ದು ಒಂದು ಸೀರಿಯಲ್ ಮಾಡಿದ್ದೀನಿ.
ಕರೆಕ್ಟ್. ಹಾಂ
ಬಟ್ ಸೀರಿಯಲ್ಲು ಸ್ವಲ್ಪ ನಿಮಗೆ ಒಂದು ಸ್ಟಾರ್ಟಿಂಗಲ್ಲಿರೋ ಜೋಶು ಗ್ರ್ಯಾಜುವಲಿ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕಂದರೆ ವರ್ಷಗಟ್ಟಲೆ ಅದೊಂಥರ ಜಾಬ್ ಇದ್ದಂಗೆ, ಅದೊಂಥರ ನಿಮಗೆ ಒಂದೆರಡು ತಿಂಗಳಾದಮೇಲೆ ಇದೇ ಪಾತ್ರನ ಡೈಲಾಗನ್ನು ಹೇಳೋಣ ಅಂತ ಇರುತ್ತೆ.
ಹಾಂ
ಬಟ್ ಸಿನಿಮಾದಲ್ಲಿ ನಿಮಗೆ ಒಂಥರ ಪ್ರತಿದಿನ ಒಂದು ಏನೋ ಒಂದು ಹೊಸ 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 ಲೊಕೇಶನ್ನು, ಹೊಸ ಸೀಕ್ವೆನ್ಸಸ್ಸು, ಹೊಸ ಸಿಚುವೇಶನ್ನು, ಒಂಥರ ಮೋರ್ ಎಕ್ಸೈಟಿಂಗ್.
ಹಾಂ ಹ್ಞೂ
ಇನ್ಫ್ಯಾಕ್ಟ್ ನನಗೆ ವೆಬ್ ಸೀರೀಸ್ಗೂ ಸಿನಿಮಾಗೂ ಭಾಳ ವ್ಯತ್ಯಾಸ ಅನಿಸ್ಲಿಲ್ಲ, ಸೇಮ್ Almost equal.
ಹಾಂ, ಅನ್ಸ್ಲಿಲ್ಲ. ಎಷ್ಟು ದಿನ ಶೂಟ್ ಮಾಡಿದ್ರೆ, ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ ಸರ್ ಇದು? ನಿಮ್ದು ತುಂಬ ಚೆನ್ನಾಗಿದೆ ನೇಚರ್ ಎಲ್ಲ, ಬ್ಯಾಕ್ಗ್ರೌಂಡು ತುಂಬ ಅದ್ದೂರಿಯಾಗಿ ಬಂದಿದೆ ಅಂತೆಲ್ಲ ಮಾತಾಡ್ತಿದ್ದಾರೆ.
ಯಾ ನೀವು ನೋಡಿಲ್ವಾ?
ಏನ್ ಗುರು ಇದು? ಏ ನಾನು ನೋಡಿದೆ ಸರ್, ಅದಕ್ಕೆ ಇಷ್ಟೆಲ್ಲ ಮಾತಾಡ್ತಾರೆ ಜನ.
ಓಕೆ, ಜನ
ಮಾತಾಡೋದು ಮುಖ್ಯ ಇಲ್ಲ ಸರ್, ನಾನೇನು ಹಾಳಾಗೋಗ್ಲಿ, ಜನಕ್ಕಿಂತ ದೊಡ್ಡವ್ರು ಯಾರು ಇಲ್ಲ ಸರ್. ಅವನ್ ಮನ್ಸು ಮಾಡ್ದ ಅಂದ್ರೆ ಏನ್ ಬೇಕಾದ್ರೆ.
100% 100 there ultimate.
ಹಾಂ ಹಾಂ ಹಾಂ, ಹೌದು ಹೌದು.
ಅದಕ್ಕೆ ಹೇಳ್ತಾರಲ್ಲ ಅಣ್ಣವರು, ಜನ ಏನೋ ಅಭಿಮಾನಿ ದೇವರುಗಳು, ಪ್ರೇಕ್ಷಕ ದೇವರುಗಳು ಅಂತ. ಎಸ್.
ಅಂದ್ರೆ ಬಂದಿರೋ ಅದ್ದೂರಿತನ.
ಹ್ಞೂ ಹ್ಞೂ
ಆಮೇಲೆ ನೀವು, ನಾನು ಸರ್ ಸ್ವಾಮಿ ಸರ್, ನಿಮ್ಮ ಪ್ರೊಡಕ್ಷನ್ ಮ್ಯಾನೇಜರ್ ಸ್ವಾಮಿ ಸರ್ ನಮ್ಮ ಫ್ರೆಂಡ್ ಆಗಿರೋ ಕಾರಣ ಅವ್ರು ಹೇಳೋರು, ಶೆಡ್ಯೂಲ್ ಇತ್ತು, ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ, ಅದನ್ನ ಮ್ಯಾಚ್ ಮಾಡೋಕ್ಕಾಗ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ 90 ಸ್ಪೀಡ್ ಬೇರೆ ನೀವು ಮ್ಯಾಚ್ ಮಾಡಬೇಕಾಗಿತ್ತು.
ಹೌದು ಹೌದು.
ಅದೆಲ್ಲ ಸವಾಲನ್ನ ನೀವು ಹೆಂಗೆ ನೋಡಿದ್ರಿ ಸರ್?
ಇಲ್ಲ, ಮಳೆ ಎಷ್ಟು ಜಾಸ್ತಿ ಇತ್ತು ಅಂದರೆ ನೀವು ನಂಬಲ್ಲ, ನಮ್ಮ ಇಡೀ ನೀವು ಸೀರೀಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ.
ಹ್ಞೂ
ನನಗೆ ಸಿನಿಮಾ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೆಚ್ಚು ಕಡಿಮೆ ಒಂದು 45-50 ದಿನದಲ್ಲಿ ಆಗೋಷ್ಟು ಕೆಲಸ ನಾವು ಬರೀ 23 ದಿನದಲ್ಲಿ ಮಾಡಿದ್ದೀವಿ.
ಹ್ಞೂ ಓ ಸೂಪರ್.
ಅಂದರೆ ಅಡ್ವಾಂಟೇಜ್ ಏನಂದರೆ ನಾವು ರಾತ್ರಿ ಹೆಚ್ಚು ಕಡಿಮೆ 11 ಗಂಟೆ, 1 ಗಂಟೆ, 2 ಗಂಟೆವರೆಗೂ ಶೂಟ್ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ಫಸ್ಟ್ 10 ಡೇಸು ಸಿಕ್ಕಾಪಟ್ಟೆ ಮಳೆ ಇತ್ತು.
ಹ್ಞೂ
ಸಿಕ್ಕಾಪಟ್ಟೆ ಮಳೆ ಅಂದರೆ ನಾವೆಲ್ಲ ಕಾಡು ಮಧ್ಯದಲ್ಲಿ ಶೂಟಿಂಗ್ ಮಾಡ್ತಿದ್ದರಿಂದ ರಂಗಾಯಣ ರಘು ಸರ್ಗೆ ಸ್ವಲ್ಪ ಮಳೆ ಸ್ವಲ್ಪ ಅವರಿಗೆ ಸಮಸ್ಯೆ ಆಯಿತು.
ಹ್ಞೂ ಹಾಂ
ಅಂದರೆ ಯಾಕೆ ಸ್ಕೆಡ್ಯೂಲ್ ಬ್ರೇಕ್ ಮಾಡ್ರೋ, ಏನು ಇಷ್ಟು ಮಳೆಯಲ್ಲಿ ಶೂಟ್ ಮಾಡ್ತೀರಾ ಅಂದರು.
ಹ್ಞೂ ಹ್ಞೂ
ಇಮಿಡಿಯೇಟ್ ಬ್ರೇಕ್ ಆಯಿತು. ಒಂದು 10 ದಿವಸ ಏನೋ ಶೂಟ್ ಮಾಡಿದ್ವಿ.
ಹಾಂ
ಅದಾದ್ಮೇಲೆ ಮತ್ತೊಂದು 10 ಡೇಸ್ ಬ್ರೇಕ್ ಮಾಡಿ ಮತ್ತೆ ವಾಪಸ್ ಹೋಗಿ ಮತ್ತೆ ಉಳಿದಿದ್ದನ್ನೆಲ್ಲ ಶೂಟ್ ಮಾಡ್ಕೊಂಡ್ಬಂದ್ವಿ. ಮಳೆ ಒಂಥರ ನಮಗೆ ಸಪೋರ್ಟ್ ಮಾಡೋದು, ಒಂಥರ ಡಲ್ ಲೈಟು, ನಮಗೆ ಈ ಬಿಸಿಲು ಗಿಸ್ಲೆಲ್ಲ ಸಿಗ್ತಿರ್ಲಿಲ್ಲ.
ಹ್ಞೂ ಯಾವಾಗ ತೆಗೆದ್ರು ಬೆಳಗ್ಗೆ ಇದ್ದಂಗೆ ಇರುತ್ತೆ.
ಯಾವಾಗ ತೆಗೆದ್ರು ಒಂಥರ ಈವ್ನಿಂಗ್ ಥರ ಇರುತ್ತೆ, ಈವ್ನಿಂಗು ಅರ್ಲಿ ಮಾರ್ನಿಂಗ್ ಥರ ಇರುತ್ತೆ, ಒಂಥರ ಚೆನ್ನಾಗಿತ್ತು. ಕೆಲವೊಮ್ಮೆ ತುಂಬ ಮಳೆ ಆದಾಗ ಸ್ವಲ್ಪ ಬ್ರೇಕ್ ಕೊಟ್ಟು ಶೂಟ್ ಮಾಡ್ತಿದ್ವಿ. ಬಟ್ ನನಗೆ ನಾನು ಸಖತ್ ಎಂಜಾಯ್ ಮಾಡಿದೆ ಆ್ಯಕ್ಚುಲಿ, ಸಖತ್ ಮಜಾ.
ಹಾಂ, ನೀವು ಅಲ್ಲಿನವರೇ ಅಲ್ವಾ, ನಡೆಯುತ್ತೆ ಹೆಂಗೋ.
ಹಾಂ ಹ್ಞೂ
ರಂಗಾಯಣ ರಘು, ಗೋಪಾಲ್ ದೇಶಪಾಂಡೆ ಮತ್ತೆ ಉಳಿದಂಥ ಕಲಾವಿದರು, ಒಬ್ರಿಗಿಂತ ಒಬ್ರು ಅದ್ಭುತ.
ಹ್ಞೂ ಹ್ಞೂ
ಹೇಗೆ ಸರ್ ಕೆಲಸ ಮಾಡಿದ್ದ ಅನುಭವ?
ಹೌದು. ಏ ಅದ್ಭುತ ಸರ್, ಅದ್ಭುತವಾಗಿತ್ತು. ಅಂದರೆ ತುಂಬ ಚೆನ್ನಾಗಿತ್ತು, ಎಲ್ಲ ಒಟ್ಟಿಗೆ ಇರ್ತಿದ್ವಿ.
ಆಮೇಲೆ ಹೆಚ್ಚು ಟೈಮು ಜನರಲಿ ಏನಾಗುತ್ತೆ ಸಿನಿಮಾದಲ್ಲಿ ಯಾವುದೋ ಒಂದು ಸೀನಲ್ಲಿ ಸಿಕ್ಕಿದ್ರೆ ಸೆಕೆಂಡ್ ಹಾಫ್ ಇರುತ್ತೆ, ಬೆಳಗ್ಗೆ ಇರುತ್ತೆ. ಬಟ್ ಇಲ್ಲಿ 20 ದಿವಸನೂ ಒಟ್ಟಿಗೆ, ಬೆಳಗ್ಗೆನೇ ಸಂಜೆವರೆಗೂ ಒಟ್ಟಿಗೆ, ಒಟ್ಟಿಗೆ ಕೂತ್ಕೋತಿದ್ವಿ, ಒಟ್ಟಿಗೆ ಊಟ ಮಾಡ್ತಿದ್ವಿ, ಒಟ್ಟಿಗೆ ತಮಾಷೆ ಮಾಡ್ತಿದ್ವಿ, ಒಟ್ಟಿಗೆ ಮಾತಾಡ್ತಿದ್ವಿ. ಬಹುಶಃ ಇಷ್ಟು ಬೆರೆಯುವಂಥ ಅವಕಾಶ ಇದೆ ವೆಬ್ ಸೀರೀಸಲ್ಲಿ ಸಿಕ್ಕಿದ್ದು. ರಂಗಾಯಣ ರಘು ಸರ್ ಅದ್ಭುತ. ರಂಗಾಯಣ ರಘು ಸರ್ ಬಗ್ಗೆ ಯಾರಿಗೂ ಗೊತ್ತಿಲ್ಲ, ಅವರು ಅಣ್ಣವರ ಅತ್ಯದ್ಭುತ ಫ್ಯಾನ್, ಅತ್ಯದ್ಭುತ ಅಭಿಮಾನಿ.
ಅಭಿಮಾನಿ. ಹೌದಾ?
ಅವ್ರ ಬಗ್ಗೆ ಮಾತಾಡ್ತಿರ್ತಾರೆ ಅಣ್ಣವ್ರ ಬಗ್ಗೆ.
ಹಾ
ಅಣ್ಣವ್ರದ್ದು ಒಂದಿಷ್ಟು ಇನ್ಸಿಡೆಂಟ್ಗಳು ಅಪ್ಪ ಅದನ್ನ ಕೇಳೋ ಮಜಾನೇ ಬೇರೆ.
ಹಾ ಹಾ
ಆ್ಯಂಡ್ ನಮ್ಮ ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರು ಇನ್ನೊಂದು ಎಕ್ಸ್ಟ್ರೀಮು, ಅದ್ಭುತ ಕಲಾವಿದ.
ಹ್ಮ್
ಅವರೆಲ್ಲ ಏನು ನೀನಾಸಮಿಂದ ಬಂದಿರೋದ್ರಿಂದ ಅವರೊಂದು ಎಕ್ಸ್ಟ್ರೀಮು.
ಹ್ಮ್ ಹ್ಮ್
ಆಮೇಲೆ ನಮ್ಮ surprisingly Prashanth Siddi is very very talkative, ತಮಾಷೆ.
ಹಾ ಹಾ ಹಾ
ಗೋಪಾಲ್ ದೇಶಪಾಂಡೆ ಅವರು ಎಕ್ಸ್ಟ್ರೀಮ್ಲಿ ಟ್ಯಾಲೆಂಟೆಡ್.
ಹಾ
ನನಗೆ ಅವ್ರನ್ನೆಲ್ಲ ಸ್ಕ್ರೀನ್ ಮೇಲೆ ನೋಡಿ ಅವರು ಜೊತೆ ಕೆಲಸ ಮಾಡಿರಲಿಲ್ಲ, ಒಂದಿತ್ತು ಅವರು ಹೆಂಗೆ, ಅವ್ರ ಅಪ್ರೋಚ್ ಹೆಂಗಿರುತ್ತೆ, ಒಂದು ಕ್ಯಾರೆಕ್ಟರ್ನ ಹೆಂಗೆ ಬಿಲ್ಡ್ ಮಾಡ್ತಾರೆ.
ಹಾ
ಬಟ್ ವೆರಿ ಒಂದ್ಸಲ ಹಿಂಗೆ ಸ್ಕ್ರಿಪ್ಟ್ ಓದಿದ್ರೆ ನೆಕ್ಸ್ಟ್ ಹಿಂಗೋಗಿ ಹಿಂಗೆ ಬರೋ ಅಷ್ಟರಲ್ಲಿ ಒಂದಿಷ್ಟು ಇಂಪ್ರೂವೈಸ್ ಮಾಡ್ಕೊಂಡಿರೋರು.
ಒಳಗೆ
ನಾನು ಹಿಂಗೆ ಹೇಳ್ತೀನಿ ಹಿಂಗೆ ಹೇಳ್ತೀನಿ. Is very very talented. Theatre background ಅಲ್ವಾ, ಅವರಿಗೆ ಎಲ್ಲ ಒಂದೊಂದು ದಿನ ಆ್ಯಕ್ಟ್ ಮಾಡಿದವರಿಗೆ ಇವರಿಗೆಲ್ಲ ಒಂದೊಂದು ಸೀನ್ ಕಣ್ಣಿಗೆ ಕಾಣಿಸಲ್ಲ ಹಂಗೆ ನೋಡೋಕೆ.
ಹಾಂ. ನಾವೊಂದು ಸಿನಿಮಾದಲ್ಲಿ ಅವ್ರದ್ದು ಕೆಲಸ ಮಾಡಿದ್ದೆ ಸರ್, ಮಾಡಿದ್ದೀನಿ, ಇನ್ನೂ ಬಂದಿಲ್ಲ.
ಹೌದಾ? ಯಾವುದು?
ಪಬ್ಬಾರ್ ಅಂತ ಒಂದು ಸಿನಿಮಾ, ಅದ್ರ ಚಿಕ್ಕದೊಂದು ಪಾತ್ರ, ಜರ್ನಲಿಸ್ಟ್ ಪಾತ್ರನೇ ಮಾಡಿದ್ದೀನಿ ಸರ್.
ಹಾಂ, ನೀವು ಆ್ಯಕ್ಟ್ ಮಾಡಿದ್ರಾ? ಹಾಂ, ಓಕೆ. ಹಾಂ,
ಅವಾಗ ಗೋಪಾಲ್ ದೇಶಪಾಂಡೆ ಅವರ ಅಚ್ಚರಿನ ನಾನು ಕಂಡೆ
ಹ್ಞೂ, ಹೌದಾ? ಏನು?
ಸರ್. ಒಂದು ಹಾಲಲ್ಲಿ ಒಂದು ರಾಜಕಾರಣಿ ಬಂದು ಜೈ ಹೇಳಿ ಹೋಗುವಂಥದ್ದು, ದೊಡ್ಡ ಸಭೆ ನಡೀತಿರುತ್ತೆ, ಸಭೆಗೆ ಬಂದು ಅವ್ರು ಬಂದು ಡ್ಯಾನ್ಸ್ ಮಾಡಿ ಹೋಗುವಂಥದ್ದು ಸರ್.
ಹ್ಞೂ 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 ಹ್ಞೂ,
ಅವಾಗ ಗೋಪಾಲ್ ದೇಶಪಾಂಡೆ ಅಂದ್ರೆ ಏನ್ ತಗೊಂಡ ಸರ್?
ಹೌದಾ?
ಸರ್ 10 ಟೇಕ್ ತಗೊಂಡ್ರೆ 10 ಟೇಕು ಬೇರೆ ತರ ಹೊಡೆದ್ರು. Improve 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 improve. ನಂದು ಅವ್ರದ್ದು ಒಂದು ಡೈಲಾಗ್ ಬರುತ್ತೆ, ನಾನು ಸ್ವಲ್ಪ ವ್ಯತ್ಯಾಸವಾಗಿ ಹೇಳಿದ್ದೆ ಡೈಲಾಗ್ನ, ಸ್ಕ್ರಿಪ್ಟಲ್ಲಿ ಇದ್ದಂಗೆ ಹೇಳಿಲ್ಲ, ಸರಿನಾ?
ಹಾಂ ಹಾಂ, ಹ್ಞೂ ಹ್ಞೂ ಹ್ಞೂ
ನಂದು ಅವ್ರದ್ದು ಮತ್ತೆ ಕ್ಲೋಸ್ ಅಪ್ ಬಂತು, ಇಲ್ಲ ನೀವು ಹಂಗೆ ಹೇಳಿಲ್ಲ ಹಿಂಗೆ ಹೇಳಿದ್ರಿ ಅಂತ.
ಹಾಂ.
ಇಲ್ಲ ಸರ್ ಡೈಲಾಗ್ ಕಲ್ತು ಹೇಳಿದ್ದೆ ಸರ್ ಅಂತ. ಇಲ್ಲ ಇಲ್ಲ ಹಂಗೆ ಹೇಳಿದ್ದೆ ನೀವು ನೋಡಿ ಅಂತ. ಅದನ್ನ ರಿವೈಂಡ್ ಮಾಡಿ ನೋಡಿದ್ವಿ, ಹಂಗೆ ಇತ್ತು ಸರ್.
ಹಾಂ,
ಅಷ್ಟು ಆನೆ ಬುಲ್ಡೆ ಅದು, ಆನೆಯ ಮೆಮೊರಿ.
ಹೌದೌದು. ಅದಕ್ಕೆ ಅವರು is very Young, ನಮ್ಮ ಜನ್ರೇಷನ್ನೇ. ಅವ್ರು ಈ ಒಂದು ಶಾರ್ಟ್ ಪೀರಿಯಡಲ್ಲಿ ಅಷ್ಟು ಬೆಳೆದಿದ್ದಾರೆ ಅಂದರೆ ಅವರ ಟ್ಯಾಲೆಂಟೇ ಕಾರಣ. ಅವ್ರ ತಂದೆ ಕೂಡ ಭಾಳ ದೊಡ್ಡ ಹೆಸರು ಮಾಡಿರೋ, ರಂಗಭೂಮಿ ಭಾಳ ದೊಡ್ಡ ಹೆಸರು ಮಾಡಿರೋ ಒಬ್ಬ ಕಲಾವಿದ. ಹಂಗೆ ನೋಡೋಕೆ ಹೇಳ್ಕೊಳ್ಳಲ್ಲ ಅವರೆಲ್ಲೂ, ಹೇಳ್ಕೊಳ್ಳಲ್ಲ.
ಅಲ್ವಾ? ಎಲ್ಲೂ ಹೇಳಿಲ್ಲ ಕರೆಕ್ಟ್, ನಮಗೂ ಹತ್ರ ಹೇಳಿಲ್ಲ. ಹಾಂ ಹಾಂ ಹಾಂ
ತುಂಬ ದೊಡ್ಡ ಕಲಾವಿದ, ತುಂಬ ದೊಡ್ಡ ಹೆಸರು ಇರುವಂಥ ಕಲಾವಿದ. ನನಗೂ ಆ್ಯಕ್ಚುಲಿ ನಮ್ಮ ಪ್ರಶಾಂತ್ ಸಿದ್ದಿ ಹೇಳಿದ್ಮೇಲೆ ಗೊತ್ತಾಗಿದ್ದು, ತುಂಬ ದೊಡ್ಡ ಕಲಾವಿದ.
ಹಾಂ ಹಾಂ
ಅವರೆಲ್ಲೂ ಹೇಳ್ಕೊಳ್ಳಲ್ಲ, ಅದು ಅವ್ರ ದೊಡ್ಡ ಗುಣ.
ಹಾಂ
ಬೇಡರ ವೇಷ ಇಲ್ಲಿನ ಆಚರಣೆ, ಸಂಪ್ರದಾಯ, ನಮ್ಮ ಪ್ರತಿಷ್ಠೆ.
ಮತ್ತು ರಂಗಾಯಣ ರಘು ಸರ್ದು, ನಮ್ಮ ಗೋಪಾಲ್ ದೇಶಪಾಂಡೆ ಅವ್ರದ್ದು ಪ್ಲಸ್ ಏನಂದರೆ, ಯಾವುದೊಂದು ಸೀರಿಯಸ್ ಸೀಕ್ವೆನ್ಸ್ ಇದೆ ಅಂದರೆ ಸೀರಿಯಸ್ ಮಾಡಲ್ಲ ಅವರು.
ಹ್ಞೂ
ಅಲ್ಲೊಂದು ಏನೋ ಒಂದು ಸಣ್ಣ ಹ್ಯೂಮರ್ ಟೈಮಿಂಗ್ ಇರುತ್ತೆ ಅಲ್ಲಿ. ಆ ಬಿಟ್ವೀನ್ the line ಇಲ್ಲಿ ಎಲ್ಲಿ ನಗ್ಸೋಕ್ಕೆ ಸಾಧ್ಯನೋ ನಗ್ಸ್ಬೇಕು ಅಂತ ನಗ್ಸಲ್ಲ, ಎಲ್ಲಿ ಅದನ್ನು ಒಂದು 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 ಹ್ಯೂಮರ್ ಕ್ರಿಯೇಟ್ ಮಾಡೋಕ್ಕೆ ಸಾಧ್ಯ, ಅದನ್ನು ಸ್ವಲ್ಪ ಇನ್ನೆಲ್ಲೋ ಒಂದು ಹ್ಯೂಮರ್ ಇರೋ ಜಾಗದಲ್ಲಿ ಎಲ್ಲಿ ಒಂದು ಒಂದು ಸೀರಿಯಸ್ ನೋಟ್ ಏನೋ ಒಂದು ತತ್ವ ಹೇಳಕ್ ಸಾಧ್ಯ, ಅವನ್ನೆಲ್ಲ ಮಾಡ್ತಾರೆ ಅವರು. ಅಷ್ಟೇ ಅಲ್ಲ, ಅವರು ಆಕ್ಟಿಂಗ್ ಮಾಡೋ ಟೈಮಲ್ಲೂ ಅದನ್ನೆಲ್ಲ ಮಾಡ್ಕೊಂಡಿರ್ತಾರೆ, ಸ್ಪಾಂಟೇನಿಯಸ್ ಆಗಿ ಬರುತ್ತೆ. ಅವರು ಜೀವನಾನುಭವ ಬಹುಶಃ ಹಂಗಿದೆ, ಅಷ್ಟು ಗಟ್ಟಿಯಾಗಿದೆ. ಆಮೇಲೆ ಡಬ್ಬಿಂಗಲ್ಲೂ ಒಂದಿಷ್ಟು ಇಂಪ್ರೂವೈಸ್ ಮಾಡ್ತಾರೆ ಅವರು. ಡಬ್ಬಿಂಗ್ ಅಂತೂ ಅದ್ಭುತ ಇಬ್ರು. ಸೊ ಹಂಗಾಗಿ
ಸರ್, ಅವ್ರಿಬ್ಬರನ್ನ ಹತ್ರ ಒಟ್ಟಿಗೆ ನೋಡಿದಾಗ ನಿಮ್ಗೆ ಏನನ್ಸುತ್ತೆ ಸರ್? ಒಬ್ಬ ಅಚ್ಚರಿಯಾಗಿ ನೋಡೋದಾದ್ರೆ ಇಬ್ರು ಘಟ್ಟಾನುಘಟಿಗಳು, ಕರೆಕ್ಟಾ?
100%. ಆಮೇಲೆ ನನಗೆ ಪ್ರತಿಯೊಬ್ಬರಲ್ಲೂ ಒಬ್ಬ ಕಲಾವಿದ ಬೆಸ್ಟ್ ಕೊಡಬೇಕು ಅಂತ ಹಾತೊರ್ತಿರ್ತಾರೆ ಗೊತ್ತಾ. ಎಷ್ಟೇ ಬೆಳೆದ್ರು, ಅವ್ರಿಗೆ ಎಷ್ಟೇ ವರ್ಷದ ಎಕ್ಸ್ಪೀರಿಯನ್ಸ್ ಆಗಿ ಎಷ್ಟೇ ಸಿನಿಮಾ ಮಾಡಿದ್ರು ಕೂಡ ಪ್ರತಿಯೊಂದು ಶಾಟಲ್ಲೂ ನಾನೇನು ಬೆಸ್ಟ್ ಕೊಡ್ಬೋದು ಅಂತ ಒಂದು ಇರುತ್ತಲ್ಲ, ಅದ್ರಲ್ಲಿ ಅವರಿಬ್ಬರಲ್ಲೂ ನಾನು ನೋಡಿದೆ. ಅಂದ್ರೆ ಎಲ್ಲರೂ ಇಲ್ಲೇನೋ ನಾವು we need to invest something, ನಾವೇನೋ ಕಾಂಟ್ರಿಬ್ಯೂಟ್ ಮಾಡಬೇಕು, ಈ ಸೀನ್ ಹಿಂಗಿದೆ ನಾನೇನು ಕಾಂಟ್ರಿಬ್ಯೂಟ್ ಮಾಡಬಲ್ಲೆ ಅನ್ಬೇಕಾದ್ರೆ ಅವ್ರಲ್ಲಿ ಏನೋ ಒಂದು ಹಾತೊರ ಇರುತ್ತಲ್ಲ, ಏನೋ ಇಲ್ಲ ಏನೋ ಸಾಕಾಗ್ತಿಲ್ಲ, ಏನೋ ಸಾಕಾಗ್ತಿಲ್ಲ, ಏನೋ ಬೇಕು ಏನೋ ಬೇಕು ಅಂತ ನಮ್ಮ ಗೋಪಾಲಕೃಷ್ಣ ದೇಶಪಾಂಡೆ ಅವರಾಗಿರ್ಬೋದು, ನಮ್ಮ ರಂಗಣ್ಣ ಸರ್ ಆಗಿರ್ಬೋದು, ಎಲ್ಲರೂ ಅಷ್ಟೇ ಅವ್ರದ್ದು ಹಸು ಹಂಗಿದೆ. They very very hungry towards ಏನೋ ಕ್ರಾಫ್ಟ್.
ಒಂದು ಸಿನಿಮಾ ಅಥವಾ ಒಂದು ವೆಬ್ ಸೀರೀಸ್ ಅಥವಾ ಏನೋ ಒಂದು ಕಲೆಯನ್ನು ತುಂಬಿಕೊಂಡಿರುವ ಇಂಥರದೊಂದು ಮಾಂಟೇಜ್ ಒಂದು ಇದು ವಿಷಯ ಇಷ್ಟೆಲ್ಲ ಮಾತನಾಡಿಸ್ತಾ ಇದೆ.
ಹ್ಮ್ ಹ್ಮ್
ಹೆಂಗೆ ಪ್ರತಿಕ್ರಿಯೆ ಎಲ್ಲ ನಿಮ್ಮ ಮನೆ ಫೋನ್ ಬರೋದು ಆ ಥರದೆಲ್ಲ ಆಗ್ತಿದ್ವಾ?
ನ್ಯಾಚುರಲಿ ಅಂದ್ರೆ ನಾನು ಇವಾಗ ಸ್ವಲ್ಪ ಈ ಹೆಂಗಿದೆ ಹೆಂಗಾಯ್ತು ಅಂತ ಕೇಳೋದು ನಿಲ್ಸ್ಬಿಟ್ಟಿದ್ದೀನಿ.
ಕೇಳಲ್ಲ.
ಅದು ಚೆನ್ನಾಗಿದ್ರು ಬೇರೆ ಥರ ಇಂಪ್ಯಾಕ್ಟ್ ಮಾಡುತ್ತೆ, ಚೆನ್ನಾಗಿಲ್ಲ ಅಂದ್ರೂ ಇನ್ನೊಂದು ಥರ ಇಂಪ್ಯಾಕ್ಟ್ ಮಾಡುತ್ತೆ. We should move on. Cinema ಮುಗಿಯೋವರೆಗೂ ನಾವು ಎಷ್ಟಾದಷ್ಟು ತಲೆ ಕೆಡ್ಸ್ಕೋಬೇಕು ಶೂಟಿಂಗ್ ಮುಗಿಯೋವರೆಗೂ. ಬಟ್ ಸ್ಟಿಲ್ ಒಂದಿಷ್ಟು ತುಂಬ ಮೆಸೇಜಸ್ ಬರೋದು, ಒಂದಿಷ್ಟು ಫೋನ್ ಮಾಡಿ ಹೇಳೋದೆಲ್ಲ ನಡೀತಾ ಇದೆ.
ಸರ್, ಜೀವನ ಅದರ ಆಯಾಮ ಅಲ್ಲಲ್ಲಲ್ಲೇ ಬದಲಾಗ್ತಾ ಹೋಗುತ್ತೆ.
ಹ್ಮ್
ಎಷ್ಟು ವರ್ಷದ ಹಿಂದೆ ನೀವು ಬೆಂಗಳೂರಿಗೆ ಬಂದವರು, ಈಗ ಹೇಗಿದೆ sir life?
ಹ್ಮ್ Ups and downs ಇದ್ದೇ ಇರುತ್ತೆ. ಈ ಅಂದರೆ ನನ್ನ ಪ್ರಕಾರ ಗ್ರಾಫ್ ಯಾವಾಗಲೂ ಸ್ಟ್ರೇಟ್ ಲೈನ್ ಇರಲ್ಲ, ಹೆಂಗಿರ್ಬೇಕು ಹಂಗಿರುತ್ತೆ.
ಕರೆಕ್ಟ್.
ಬಂದು ಫಸ್ಟ್ ಡೇ ಇಂದನೂ ನನಗೆ ಆಪರ್ಚುನಿಟೀಸ್ ಇದೆ, ಅಂದರೆ ಆಪರ್ಚುನಿಟೀಸ್ ಇದೆ. ಆಪರ್ಚುನಿಟಿ
ಹೆಂಗೆ ಸರ್ ಬೆಂಗಳೂರಿಗೆ ಬಂದಿದ್ ನೀವು?
ಹಿಂಗೆ ಅಂದರೆ ಆದರೆ ಆರ್ಟಿಸ್ಟ್ ಆಗ್ಬೇಕಂತಾನೆ ಬಂದಿದ್ದು, ಬೇರೆ ಏನು ಮಾಡಿಲ್ಲ ನಾನು ಇಲ್ಲಿವರೆಗೂ.
ಅಂದ್ರೆ ಯಾವ ವಿಷಯಕ್ಕೋಸ್ಕರ ಬಂದಿದ್ದು? ಏನ್?
ಆ್ಯಕ್ಟಿಂಗ್ ಬಿಟ್ಟು ಬೇರೆ ಏನು ಮಾಡೇ ಇಲ್ಲ. ಆ್ಯಕ್ಟಿಂಗು, ಹೋಸ್ಟ್ ಮಾಡೋದು, ಆ್ಯಂಕರಿಂಗ್ ಮಾಡೋದು, ಆಮೇಲೆ ಆರ್ಟಿಗೆ ಸಂಬಂಧಪಟ್ಟಿದ್ದು ಏನೇನು ಕೆಲಸ ಇದೆ ಎಲ್ಲ ಮಾಡಿದ್ದೀನಿ. ಬಿಗಿನಿಂಗಲ್ಲಿ ಯಾವ್ದು ಸಿಕ್ಕಿದ್ರು ಮಾಡ್ತಾ ಇದ್ದೆ. ಹೋಗ್ತಾ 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 ನಮಗೆ ಯಾವ್ದು ಸೂಟ್ ಆಗುತ್ತೆ, ನಾವೆಲ್ಲಿರಬೇಕು ಅಂತ ಇಲ್ಲಿಗೆ ಬಂದು ನಿಂತಿದ್ದೀವಿ.
ಯಾವ ಧೈರ್ಯದ ಮೇಲೆ ಬೆಂಗಳೂರಿಗೆ ಬಂದಿದ್ ನೀವು? ಏ ನಮ್ಗೆ ನಮ್ಮವ್ರು ಹಿಂಗಿದಾರಪ್ಪ, ನಾನು ಇದನ್ ಮಾಡ್ತೀನಪ್ಪ, ಇದಪ್ಪ ನಂದು ಯೋಚನೆ, ಇದಪ್ಪ ನನ್ ಗುರಿ.
<laughs> ಏನೂ ಇಲ್ಲ, ಝೀರೋ. ಅಂದ್ರೆ ಬೆಂಗಳೂರಲ್ಲಿ ಯಾರು ಪರಿಚಯ ಇಲ್ಲ. ಅಂದ್ರೆ ಪರಿಚಯ ಅಂದ್ರೆ ರಿಲೇಟಿವ್ಸ್ ಅವರೆಲ್ಲ ಇರ್ತಾರೆ, ಅವ್ರಿಗೂ ಸಿನಿಮಾಗೂ ಸಂಬಂಧ ಇಲ್ಲ, ಸಿನಿಮಾಗೆ ಸಂಬಂಧಪಟ್ಟಿದ್ದೇನು ಲಿಂಕ್ ಇಲ್ಲ.
ಕರೆಕ್ಟ್.
ಬಟ್ ಅಂದ್ರೂ ಒಂದು ಶುರು ಅಂದ್ರೆ ಬರೋ ಮುಂಚೆನೆ ಬಂದ ತಕ್ಷಣ ಫಸ್ಟ್ ಮಾಡಿದ್ದ ಕೆಲಸ ಏನಂದ್ರೆ ಫೈಟಿಂಗ್ ಕ್ಲಾಸಿಗೆ ಜಾಯ್ನ್ ಆಗಿದ್ದು, ಡಾನ್ಸ್ ಕ್ಲಾಸಿಗೆ ಜಾಯ್ನ್ ಆಗಿದ್ದು, ಜಿಮ್ಮಿಗೆ ಸೇರ್ಕೊಳ್ಳೋದು, ಪ್ರಿಪ್ರೇಷನ್ ಅಷ್ಟು. ಒಂದೊಂದೂವರೆ ವರ್ಷ ಏನು ಕೆಲಸ ಸಿಕ್ಕಿಲ್ಲ, ಬಟ್ ಪ್ರಿಪೇರ್.
ಹಾಂ
ನಾನು ನೆಕ್ಸ್ಟ್ ಹೆಂಗೂ ಸ್ಟಾರೇ ಅಂತ ನನ್ನ ಮೈಂಡಲ್ಲಿ ಹೋಗೋದು.
ಹಾಂ
ಬೆಳಗ್ಗೆಯಿಂದ ಸಂಜೆವರೆಗೂ ಆಕ್ಯುಪೈಡು. ನಮ್ಮ ಒಂದು ರೂಮಲ್ಲಿ ಇದ್ವಿ, ನಾಲ್ಕೈದು ಜನ ಇದ್ವಿ. ತುಂಬ ಸುಸ್ತಾಗಿರ್ತಿದ್ದೆ. ಅವ್ರಿಗೆ ಇನ್ನೂ ನಾನು ಆ್ಯಕ್ಟರ್ ಅಲ್ಲ, ಬಟ್ ಮಲ್ಕೊಂಡಿರ್ತಿದ್ದೆ.
ಹಾಂ.
ಸುಸ್ತಾಗಿದೆ, ನನ್ನ ಮಕ್ಕಳು ಡಿಸ್ಟರ್ಬ್ ಮಾಡಬಾರ್ದು ಅಂತ ಕಣ್ಣು ಮುಚ್ಕೊಂಡಿದ್ರೆ ಅವರೆಲ್ಲ ಆಡ್ಕೊಳ್ಳೋರು, ನೋಡೋ ಹೆಂಗೆ ಆ್ಯಕ್ಟಿಂಗ್ ಮಾಡ್ತಾವನೆ, ನಿದ್ದೆ ಮಾಡಂಗೆ ಸಖತ್ ಸೂಪರ್ ಆ್ಯಕ್ಟಿಂಗ್. ನನಗೆ ನಿದ್ದೆ ಬಂದಿರ್ತಿರ್ಲಿಲ್ಲ, ಎದ್ದು ಬೈದ್ರೆ ಆ್ಯಕ್ಟಿಂಗ್ ಇಂದ ಪ್ರೂವ್ ಆಗತ್ತೆ. ಆ್ಯಕ್ಟಿಂಗ್ ನಿದ್ದೆ ಮಾಡೋ ಆ್ಯಕ್ಟಿಂಗ್ ಇಂದ ಶುರುವಾಗಿ ಅಲ್ಲಿಂದ ಇಲ್ಲಿವರೆಗೂ ಕರ್ಕೊಂಡ್ ಬಂದೆ.
ಏನು ಓದಿ ಸರ್ ನೀವು?
ನಾನು ಓದಿದ್ದು PUC fail ಆಗುತ್ತೆ. ಫೇಲ್ ಆದಮೇಲೆ ನೆಕ್ಸ್ಟ್ ಅಟೆಂಪ್ಟಲ್ಲಿ ಪಾಸ್ ಆಗುತ್ತೆ. ಬಟ್ ನಮ್ಮ ಫ್ಯಾಮಿಲಿ ಸ್ವಲ್ಪ
ಹಾಂ, ಮರಳಿ ಯತ್ನ.
ಅಂದರೆ ಅಷ್ಟು ಸ್ಟೂಡೆಂಟ್ ಆಗಿರ್ಲಿಲ್ಲ, ಸ್ವಲ್ಪ ಗಾಂಚಲಿಯಿಂದ ಫೇಲ್ ಆಗಿರ್ತೀನಿ.
ಹಾಂ,
ಬಟ್ ಏನಂದ್ರೆ ನನಗೆ ಸಿಕ್ಕ ಪನಿಷ್ಮೆಂಟ್ ಏನಂದ್ರೆ ನಮ್ಮ ಫ್ಯಾಮಿಲಿ ಸ್ವಲ್ಪ ಮನಿ ಮೈಂಡೆಡ್, ಅಂದರೆ ಒಂದು ವರ್ಷನೂ ಕಾಯಷ್ಟು ಪುರ್ಸೊತ್ತಿರ್ಲಿಲ್ಲ ಅವ್ರಿಗೆ. ಇಮಿಡಿಯೇಟಾಗಿ ನಂಗೊಂದು ಶಾಪ್ ಹಾಕೊಟ್ಬಿಟ್ಟಿದ್ರು, ಬಟ್ಟೆ ಶಾಪು. ಅದು ಇವತ್ತಿಗೂ ಇದೆ, it's very successful right ನಾವು.
ಎಲ್ಲಿ ಸರ್?
ಹೊಸನಗರ, ಶಿವಮೊಗ್ಗ.
ಓ ಸೂಪರ್. ಹಾಂ
ತುಂಬ ತುಂಬ ದೊಡ್ಡದು ಶಾಪು.
ಹಾಂ.
ಹೊಸ ಬೆಂಗಳೂರಲ್ಲೂ ಇದೆ ನಮ್ಮ ಶಾಪು. ಹಾಕೊಟ್ರು. ಅದು ಹಾಕೊಟ್ಮೇಲೆ ಇಮಿಡಿಯೇಟ್ ನೆಕ್ಸ್ಟ್ ಪಾಸ್ ಆದೆ. ಪಾಸ್ ಆದ್ಮೇಲೆ ಡಿಗ್ರಿ ಅಡ್ಮಿಷನು ಆದೆ. ಬಟ್ ಕಾಲೇಜಿಗೆ ಹೋಗೋ ಆಪ್ಷನ್ ಇರಲಿಲ್ಲ, ಎಕ್ಸಾಮ್ಗೆ ಕೂರ್ಲಿಲ್ಲ, ಅಟೆಂಡೆನ್ಸ್ ಇರಲಿಲ್ಲ. ಸೊ ಅಲ್ಲಿಗೆ ಎಜುಕೇಷನ್ ಖತಮ್. ಈಗಲೂ ಪೇರೆಂಟ್ಸ್ ಮೇಲೆ, ಫ್ಯಾಮಿಲಿ ಮೇಲೆ ಭಾಳ ಸಿಟ್ಟು ಬರುತ್ತೆ ಎಜುಕೇಷನ್ ನೆನ್ಸ್ಕೊಂಡಾಗ.
ಹಂಸಲೇಖರು ಒಂದು ಹಾಡು ಬರ್ದಿದಾರಲ್ಲ ಮುತ್ತಿನ ಹಾರದಲ್ಲಿ, ಬದುಕೇ ಪಯಣ ನಡೆಯೇ ಮುಂದೆ, ಒಲವೇ ನಮಗೆ ನೆರಳು ಹಿಂದೆ, ದೇವರು ಹೊಸೆದ ಅಂತ ಒಂದು ಹಾಡಿದೆ.
ಹಿಂದೆ ಹೊಸದ
ಬೆಂಕಿ ಹಾಡು ಸರ್.
ಬ್ಯೂಟಿಫುಲ್ ಸಾಂಗ್, ಅಯ್ಯೋ ಅದ್ಭುತ ಸಾಂಗ್.
ಜೀವನನೇ ಹೆಂಗಲ್ವಾ, ಎಲ್ಲ ಪೋಣಿಸ್ಬೇಕು ನಮ್ಮ ಲೈಫ್ನ. ಪೋಣಿಸ್ದಾಗ ಇದೆಲ್ಲ ಆಗತ್ತೆ.
ಎಕ್ಸಾಕ್ಟ್ಲಿ.
ಒಂದು ವೆಬ್ ಸೀರೀಸ್ ನಮ್ಮನ್ನು ಮಾತಾಡ್ಸೋ ಹಾಗೆ ಮಾಡ್ತು. ಈಗ ವೆಬ್ ಸೀರೀಸ್ ಹೊರತುಪಡಿಸಿ ಏನೇನು ಮಾಡ್ತಿದ್ದೀರಿ? ಬೇರೆ ಏನೋ ಕೆಲಸ ನಡೀತಿದೆ?
ಮಾಮೂಲಿ ಸರ್, ಸಿನಿಮಾ ಬಿಟ್ಟು ಬೇರೆ ಏನಿಲ್ಲ.
ಹ್ಮ್.
ಒಂದು ಸಿನಿಮಾ ಮುಗಿಸಿದ್ದೀನಿ, ಕಂಪ್ಲೀಟ್ ಮಾಡಿದ್ದೀನಿ.
ಯಾವ್ದು ಸರ್?
ಆ ಸಿನಿಮಾ ಹೆಸರು ಗೀಕ್ ಅಂತ.
ಗೀಕ್.
ಗೀಕ್ ಅಂದ್ರೆ ಟೆಕ್ನಿಕಲಿ ತುಂಬಾ ಸ್ಟ್ರಾಂಗ್ ಇರ್ತಾರಲ್ಲ, ಇವಾಗ ನಾವೇ ನರ್ಡ್ ಅಂತ ಒಂದು ಪದ ಇದೆಯಲ್ಲ, ಆ ಥರ ಇವಾಗ ಒಂದು ಸಾಫ್ಟ್ವೇರ್ ಒಂದು ಹೆಸರಿದೆ ಗೀಕ್ ಅಂತ.
ಹ್ಮ್ ಹ್ಮ್ ಹ್ಮ್
ಗೀಕ್ ಅನ್ನೋ ಒಂದು ಸಿನಿಮಾ, ಅದಿನ್ನೂ ಅದ್ರ ಬಗ್ಗೆ ಏನೋ ಹೊರಗಡೆ ಸುದ್ದಿ ಇಲ್ಲ.
ಹ್ಮ್ ಹ್ಮ್
ಚೆನ್ನಾಗಿದೆ, ತುಂಬ ಸಿನಿಮಾ ತುಂಬ ಚೆನ್ನಾಗಿದೆ. ಅದರದ್ದೇ ಡಬ್ಬಿಂಗ್ ಇವತ್ತು ಬೆಳಗ್ಗೆ ಇದ್ದಿದ್ದು.
ಹ್ಮ್.
ಅದು ಬಿಟ್ಟು ಒಂದು ತೆಲುಗು ಪ್ರಾಜೆಕ್ಟ್ ಮಾಡಿದ್ದೀನಿ, ಒಂದು ತೆಲುಗು ಆಗಿದೆ ಸದ್ಯಕ್ಕಷ್ಟೇ.
ಓ ಸೂಪರ್. ಹಾಂ ಹಾಂ, ನಡೀತಿದೆ. ಬೇರೆ ಏನ್ ಅನ್ಕೊಂಡಿರಿ ಗುರಿ, ಏನ್ ಕತೆ, ಏನ್ ನಿರೀಕ್ಷೆ ಇಟ್ಕೊಂಡಿದ್ದೀರಿ?
ಸದ್ಯಕ್ಕೆ ಎರಡು ಆಗಿದೆ. ಏನಿಲ್ಲ, ಒಳ್ಳೊಳ್ಳೆ ಕತೆಗಳು, ಒಳ್ಳೊಳ್ಳೆ ಪಾತ್ರಗಳು, ಒಳ್ಳೊಳ್ಳೆ ಸಿನಿಮಾ, ಒಳ್ಳೊಳ್ಳೆ ಟೀಮು, ಸಿನಿಮಾ ಅಷ್ಟೇ.
ಹಾ
ಸಿನಿಮಾ ವೆಬ್ ಸೀರೀಸ್ ಏನೋ ಗೊತ್ತಿಲ್ಲ, ಎಂಟರ್ಟೈನ್ ಮಾಡ್ತಾ ಇರಬೇಕು, ಜನರಿಗೆ ಕಾಣಿಸ್ಕೋತಾ ಇರಬೇಕು, ಒಳ್ಳೊಳ್ಳೆ ಕತೆ ಹೇಳಬೇಕು.
ಹಾ.
ಎಂಟರ್ಟೈನ್ ಮಾಡೋದ್ರ ಮೂಲಕ ಯಾವಾಗಲೂ ಆಕ್ಟಿವ್ ಆಗಿರ್ಬೇಕು, ಒಂದಿಷ್ಟು ಕೆಲಸ ಮಾಡಬೇಕು.
ಸೂಪರ್ ಸರ್. ಯಾಕೆ ಇದನ್ನ ಕೇಳಿದೆ ಅಂದ್ರೆ ಸರ್, ಈಗ ನಮಗೆಲ್ಲ ಹೆಂಗೆ ಗುರು ಇವತ್ತು ಯಾರು ಮಾತಾಡ್ಸ್ದೆ, ಏನು ಒಳ್ಳೆ ವಿಷಯ ಹೇಳಿದೆ, ಏನು ಇವತ್ತು ಒಂದು ಒಳ್ಳೆ ಎಕ್ಸ್ಕ್ಲೂಸಿವ್ ಇಂಟರ್ವ್ಯೂ ಮಾಡಿದೆ, ಈ ಥರದ್ದು ಯಾವಾಗಲೂ ಹಪಾಪಿ ಇರುತ್ತೆ ನಮ್ಮಲ್ಲಿ.
ಹ್ಮ್ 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 ಹ್ಮ್
ನಿಮಗೆ ಹೆಂಗಿರುತ್ತಪ್ಪ ಕಲಾವಿದ್ರಿಗೆ ಒಂದು ಟೈಮ್ ಏನೂ ಕೆಲಸ ಇರಲ್ಲ, ಆ ಟೈಮಲ್ಲಿ ಏನ್ ಮೋಟಿವ್ ನಿಮಗೆ ಅಂತ?
ಹ್ಮ್ ಅದೇ ಇವತ್ತು ಬೆಳಗ್ಗೆ ಯಾರೋ ಒಬ್ರು ಕರೆದಿದ್ರು, ಒಂದು ಕತೆ ಕೇಳ್ಕೊಂಡು ಬಂದೆ. ನಮಗೆ ನಾಳೆ ಯಾರೋ ಫೋನ್ ಮಾಡ್ತಾರೆ, ಯಾವುದೋ ಒಂದು ಹೊಸ ಎಕ್ಸೈಟ್ ಆಗೋ ಕತೆ ಹೇಳ್ತಾರೆ. ಆ ಕತೆ ನಮ್ಮನ್ನ ಎಷ್ಟೋ ಸಲ ನಾನು ಮಾಡಿದ್ದೀನಿ, ಅಂದ್ರೆ ಕೆಲವೊಮ್ಮೆ ಎಕ್ಸೈಟ್ ಆಗಿರಲ್ಲ ಅಂದ್ರೂ ಕೂಡ ಅನಿವಾರ್ಯವಾಗಿ ಓಕೆ ಮಾಡಬೇಡ, ಕಮಿಟ್ಮೆಂಟ್ ಎಲ್ಲ ಇದೆಯಲ್ಲ ಅಂತಾನು ಒಪ್ಕೊಂಡಿದ್ದೆ. ಈಗ ಸುಮಾರು ಒಂದ್ 2-3 ವರ್ಷ ಆಯ್ತು ಬಿಟ್ಟಿದ್ದ ಸಿನಿಮಾ ಮಾಡಿದ್ಕಿಂತ ಬಿಟ್ಟಿದ್ದು ಜಾಸ್ತಿ ಸುಮಾರು ಸಿನಿಮಾ. ಅಂದ್ರೆ ಈಗ ಏನನ್ಸತ್ತೆ ಅಂದ್ರೆ, ಇದು ಟೈಮ್ ಹಾಕೋದ್ರಿಂದ ಅದು ನಮಗೆ ವಾಪಸ್ is it worth spending time ಅಂತ. ಯಾಕಂದ್ರೆ ನಾವು ಒಂದು 6 ತಿಂಗಳು ಟೈಮ್ ಹಾಕಿ ಅದೇನು ವರ್ಕ್ ಆಗಲಿಲ್ಲ ಅಂದ್ರೆ ನಾವು 6 ತಿಂಗಳು ಹಿಂದೆಲ್ಲಿದ್ದು ಅದಕ್ಕಿಂತ ಇನ್ನೂ 6 ತಿಂಗಳು ಹಿಂದೆ ಹೋಗ್ಬಿಟ್ಟಿರ್ತೀವಿ. ಅಂದ್ರೆ ನಿಮಗೆ ಒಳ್ಳೆ ಸಿನಿಮಾ ಮಾಡಿದ್ರೆ ಸಾಲದು, ಇವಾಗ ಒಳ್ಳೆ ಪ್ರೆಸೆಂಟರ್ ಇರಬೇಕು, ಸ್ಟ್ರಾಂಗ್ ತಂಡ ಇರಬೇಕು. ಇವಾಗ ಹೆಂಗೆ ಮಾರಿಗಲ್ಲು ಹಿಂದೆ PRK ಅಥವಾ 5 ಇದು ZEE5 ಇತ್ತಲ್ಲ, ಆ ಥರದ್ದು ಸ್ಟ್ರಾಂಗ್ ತಂಡಗಳು ತುಂಬ ಇಂಪಾರ್ಟೆಂಟ್.
ಸರ್, ಅಂತ ತಂಡಗಳೇ ಸಿಗ್ಲಿ, ತಂಡಕ್ಕೆ ಖುಷಿಯಾಗುವಂತ ಕತೆಗಳು ಸಿಗ್ಲಿ, ಆ ಕಥೆಯಲ್ಲಿ ಜನ ಮೆಚ್ಚುವಂತ ಪಾತ್ರಗಳು ಸಿಗ್ಲಿ.
thank you. ಅಷ್ಟೇ, ಸೂಪರ್ ಪಾತ್ರ.
ಒಳ್ಳೇದಾಗ್ಲಿ ಸರ್, ಒಳ್ಳೇದಾಗ್ಲಿ.
Thank you, thank you so much.
ಇದೇ ತರದ ಒಳ್ಳೊಳ್ಳೆ ವಿಷಯಗಳನ್ನ ಮಾಡ್ತಾ ಇರ್ರಿ. ಹುಡ್ಕೊಂಡು ಹುಡ್ಕೊಂಡು ಮಾತಾಡ್ಸಂಗಿರ್ಲಿ.
Yes yes <laughs> yes yes.
Walking ಟೈಮಲ್ಲಿ ಸಿಕ್ತ್ರಿ, ಏನ್ ಹುಡುಕ್ತಾ ಇದ್ರಿ, ಆ ನಿಧಿ ಗಿಧಿ ಎಲ್ಲ ಏನು ಸಿಕ್ಕಂಗೆ ಒಳ್ಳೆ ಪಾತ್ರಗಳು ಸಿಗ್ಲಿ.
ನಿಧಿ ಹುಡ್ಕ್ಬೇಕಾದ್ರೆ ಕಚ್ಚಿರೋ ಸೊಳ್ಳೆಯಿಂದ ಏನಾದ್ರು ಹುಷಾರ್ ಗಿಷಾರ್ ತಪ್ತು ಅಂದ್ರೆ.
ಎಸ್, ಆತ್ಮೀಯ ಕನ್ನಡಿಗರೇ, ಈ ಒಳ್ಳೆ ಕಲಾವಿದರಿಗೆ ನಿಮ್ಮ ಆಶೀರ್ವಾದ ಬೇಕು. ಇದೇ ರೀತಿಯ ಪ್ರಯತ್ನದ ಜೊತೆ ಮತ್ತೆ ಮತ್ತೆ ಬರ್ತಾ ಇರ್ತೀನಿ. ನೆನಪಿರ್ಲಿ, ಮಾರಿಗಲ್ಲು ZEE5 ಇದೆ, ನೋಡೋದನ್ನ ಮರಿಬೇಡಿ. ಹಂಗೆ ಆತ್ಮೀಯ ಕನ್ನಡಿಗನಿಗೆ ಆಶೀರ್ವಾದ ಕೊಡೋದನ್ನು ಕೂಡ ಮರಿಬೇಡಿ.
ಎಸ್.
ಇಂತಿ ನಿಮ್ಮ ಪ್ರೀತಿಯ ಶ್ರೀಧರ್ ಶಿವಮೊಗ್ಗ.